Hello guys, welcome back to my channel. So ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳಿದ್ದೆ. ಸೊ ಯಾರೇ ಪ್ರೀವಿಯಸ್ ವ್ಲಾಗ್ ನೋಡಿಲ್ಲ ಒಂದ್ಸಲಿ ಹೋಗಿ ನೋಡಿಬಿಡಿ. ಸೊ ಇದರಲ್ಲಿ ಈ ವ್ಲಾಗಲ್ಲಿ ನಾನು ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಷೆ ನಡೀತಿದೆ, ಆ ವಿಡಿಯೋನ ನಾನು ಈ ವ್ಲಾಗಲ್ಲೇ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳಿದೆ. ಈ ವ್ಲಾಗ್ ಪೂರ್ತಿ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ಆಗಿರುತ್ತೆ. ಆ್ಯಂಡ್ ದೇವ್ರ ದರ್ಶನವೂ ಸಹ ನಾನು ಮಾಡಿಸ್ತೀನಿ. ಕಾಡು ಮಲ್ಲೇಶ್ವರ ಸ್ವಾಮಿ ಮತ್ತು ಗಂಗಮ್ಮ ತಾಯಿ ಎರಡೂ ದೇವರ ದರ್ಶನವನ್ನು ಸಹ ಮಾಡಿಸ್ತೀನಿ. ಸೊ ಈ ವಿಡಿಯೋನ ಪೂರ್ತಿ ಎಂಡ್ವರೆಗೂ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ. ಯಾರ್ಯಾರು ಕಡಲೆಕಾಯಿ ಪರಿಷೆಗೆ ಹೋಗಿಲ್ವ ಮಲ್ಲೇಶ್ವರಮು, ಸೊ ಈ ವಿಡಿಯೋ ಮೂಲಕ ನೋಡಿ ನೀವು ಎಂಜಾಯ್ ಮಾಡಿ ಆಯಿತಾ.
ಏನ್ ಬೇಕು ನಿಂಗೆ? ಏನ್ ಬೇಕು? ಹೂವ ಬೇಕಾ? ಲಾಲ ಕುಡಿಯಲ್ಲ?
ಸೊ ಪೂರ್ತಿ ಮಲ್ಲೇಶ್ವರಂ ಸ್ಟ್ರೀಟ್ ಮುಖಾಂತರ ನಾವು ನಡ್ಕೊಂಡು ಬಂದು ಆಮೇಲೆ ಎಂಟರ್ ಆದ್ವಿ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಗೆ. ಸೊ ಟೋಟಲಿ ಟು ಕಿಲೋಮೀಟರ್ ನಾವು ಮಂತ್ರಿ ಮಾಲಿಂದ ನಡ್ಕೊಂಡ್ಬಂದ್ವಿ. ಈವ್ನಿಂಗ್ ಟೈಮ್ ನೋಡೋಣ ಅಂತ ಹೇಳಿ ನಡ್ಕೊಂಡ್ಬಂದ್ವಿ, ಬಟ್ ಸಿಕ್ಕಾಪಟ್ಟೆ ಸಾಕಾಗೋಯ್ತು. ಸೊ ನೋಡ್ತಿದ್ದೀರಾ ಅನ್ಸುತ್ತೆ, ಒಂಬತ್ತನೇ ರೈತ ಸ್ನೇಹಿ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ಅಂತ ಹೇಳಿ ಎಂಟರ್ ಹಾಕಿ ಅಂದರೆ ಬೋರ್ಡ್ ಹಾಕಿದ್ದಾರೆ. ಸೊ ಅಲ್ಲಿಂದ ಕಡಲೆಕಾಯಿ ಪರಿಷೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಅದು ಇದು ಆಟ ಸಾಮಾನು ಆಗಿರ್ಬೋದು ಮತ್ತು ಎಷ್ಟೋ ಐಟಮ್ಸ್ಗಳು ಇಟ್ಟಿರೋದಾಗಿರ್ಬೋದು ತುಂಬಾ ಇತ್ತು. ಸೊ ಒಂದೊಂದೇ ನೋಡ್ಕೊಂಡು ಹೋದ್ವಿ ನಾವು. ಫಸ್ಟ್ ಏನೂ ತೊಗೊಳ್ಳಿಲ್ಲ, because ಮಗುನ ಎತ್ಕೊಂಡು ಆ್ಯಂಡ್ ಲಗೇಜ್ ಎತ್ಕೊಂಡು ತಿರ್ಗೋಕ್ಕಾಗಲ್ಲ ಅಂತ ಹೇಳಿ ಬರ್ತಾನೆಲ್ಲ ತೊಗೊಳೋಣ ಅಂತ ಹೇಳಿ ಫಸ್ಟು ದರ್ಶನ ಮಾಡೋಣ ಅಂತ ಹೇಳಿ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಹೊರಟ್ವಿ ನಾವು. ಸೊ ನೋಡ್ತಿದ್ದೀರಾ ಅನ್ಸುತ್ತೆ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಇಲ್ಲಿ ಸ್ಟಾರ್ಟಿಂಗಲ್ಲೇ ಹೀಗಿದೆ. ಸೊ ಹೋಗ್ತಾ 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 ಹೇಗಿತ್ತು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಮಗುನ ಎತ್ಕೊಂಡು ಹೋಗೋಕ್ಕೆ ಆಗಲಿಲ್ಲ, ಅಷ್ಟು ಕಷ್ಟ ಆಯಿತು. ಸೊ ನೀವೇ ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ.
ಹಾ, ನೋಡಿದ್ರಾ? ಹೇಳಿಲ್ಲ. ಇದು ಎಕ್ಸಿಟ್ ಆ ಕಡೆಯಿಂದ ಹೋಗೋಣ ಬಾ. ಮುಂದೆ ಬರೋ, ಮುಂದೆ ಬರೋ.
ಸೊ ಫೈನಲಿ ನಾವು ನಿಯರ್ ಟೆಂಪಲ್ ಬಂದ್ವಿ. ಸಿಕ್ಕಾಪಟ್ಟೆ ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲೇ ಒನ್ ಅವರ್ ಆಗೋಯಿತು, ಅಷ್ಟು ಕ್ರೌಡ್ ಇದೆ. Because ಮಿಡಲಲ್ಲಿ ಪೂರ್ತಿ ಐಟಮ್ಸ್ಗಳು ಹಾಕ್ಬಿಟ್ಟಿದ್ರು. ಕಡಲೆಕಾಯಿ ಈ ಕಡೆ ಈ ಕಡೆ ಹೋಗಬೇಕಾಗಿತ್ತು ನಾವು. ಲೆಫ್ಟ್ ಸೈಡು ಸಹ ಐಟಮ್ಸ್ಗಳಿತ್ತು, ರೈಟ್ ಸೈಡು ಐಟಮ್ಸ್ ಇತ್ತು. ಸ್ವಲ್ಪನೇ ಸ್ಪೇಸ್ ಇದ್ದಿದ್ದು, because ಅದು ಸ್ವಲ್ಪ ರೋಡ್ ಚಿಕ್ಕದಿರೋದ್ರಿಂದ ಹೋಗೋಕ್ಕೆ ಬರೋಕ್ಕೆ ಕಷ್ಟ ಆಗ್ತಿತ್ತು. ಜನ ಏನಂದರೆ ಒಂದು ಕಡೆ ಹೋಗೋದು ಒಂದು ಕಡೆ ಬರೋದು ಮಾಡ್ತಾ ಇರಲಿಲ್ಲ, ಹೋಗೋದು ಬರೋದು ಎಲ್ಲ ಒಂದೇ ಕಡೆ ಮಾಡ್ತಾಯಿದ್ರು. ಅದರಿಂದ ನಮಗೆ ನುಗ್ಗಕ್ಕೆ ಆಗ್ತಾ ಇರಲಿಲ್ಲ. ಇದು ಕಡಲೆಕಾಯಿ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಬರ್ತಾ ತಗೊಳ್ಳೋಣ ಅಂತ ಹೇಳಿ ನಾವು ಅಂದ್ಕೊಂಡ್ವಿ. ಸೊ ನೋಡ್ತಿದ್ದೀರಾ ಅನಿಸುತ್ತೆ ಈಗೆಲ್ಲ. ಸೊ ಒಂಥರ ಖುಷಿ ಆಯಿತು, because ಆಗಿನ ಇದರಲ್ಲಿ ಹಳ್ಳಿಗಳಲ್ಲಿ ಜಾತ್ರೆ ಅಂತ ಮಾಡೋರು, ಆ ಜಾತ್ರೆಗಳಲ್ಲಿ ಫೀಲ್ ಚೆನ್ನಾಗಿರುತ್ತೆ. Bengaluru ಲ್ಲಿ ಈ ಥರ ಆದಾಗ ಒಂಥರ ಖುಷಿನೇ ಬೇರೆ, ಒಂದು ಜಾತ್ರೆ ವೈಬ್ಸೇ ಇತ್ತು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸೊ ನೋಡ್ತಿದ್ದೀರಾ ಅನಿಸುತ್ತೆ, ಇದೇ ಗಂಗಮ್ಮ ತಾಯಿ ದೇವಸ್ಥಾನ. ಲೆಫ್ಟ್ ಸೈಡ್ ಇರೋದು ಗಂಗಮ್ಮ ತಾಯಿ, ಅಲ್ಲಿ ಎದುರುಗಡೆನೇ ಇರೋದು ಕಾಡು ಮಲ್ಲೇಶ್ವರ ಸ್ವಾಮಿ. ಅಲ್ಲಿ ಹಸು ಕಾಣ್ತಿದೆಯಲ್ಲ, ಅದೇ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಫಸ್ಟ್ ನಾವು ಗಂಗಮ್ಮ ತಾಯಿಗೆ ಹೋಗಿ ಆಮೇಲೆ ಕಾಡು ಮಲ್ಲೇಶ್ವರ ಸ್ವಾಮಿಗೆ ಹೋಗಿ ದರ್ಶನ ಮಾಡ್ಕೊತೀವಿ. ನಾನು ಬಂದಿರೋದಂತೂ ಫಸ್ಟ್ ಟೈಮು ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಗೆ ಇದೆ ಫಸ್ಟು, ಆ್ಯಂಡ್ ದೇವಸ್ಥಾನಕ್ಕೂ ಇದೆ ಫಸ್ಟ್ ಬಂದಿರೋದು. ಯಾವಾಗಲೂ ಬಸವನಗುಡಿ ನಾನು ಅಟೆಂಡ್ ಮಾಡ್ತಾ ಇದ್ದೆ, ಇದೇ ಫಸ್ಟ್ ನಾನು ಮಾಡಿದ್ದು. ಸೊ ತುಂಬಾ ಖುಷಿ ಆಯಿತು, ಒಂಥರ ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಲಕ್ಕೋ ಏನೋ ಗೊತ್ತಿಲ್ಲ, ದೇವಸ್ಥಾನ ಅಷ್ಟು ರಶ್ ಇರಲಿಲ್ಲ. ಸೊ ಬೇಗ ಬೇಗ ಬಿಡ್ತಾಯಿದ್ರು. ಸೊ ಕ್ಯೂ ಅಷ್ಟಿರಲಿಲ್ಲ, ಬೇಗ ಬೇಗ ದರ್ಶನ ಆಗೋಯಿತು. ಸೊ ಅಲ್ಲಿಂದ ಬಂದೆ, ಸಾಕಾಗಿತ್ತು, ಎಲ್ಲಪ್ಪ ಕ್ಯೂ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಬೇಗ ದರ್ಶನ ಆಯಿತು. ಸೊ ನಿಮಗೂ ತೋರಿಸ್ತೀನಿ, ವಿಡಿಯೋ ಕ್ಯಾಪ್ಚರ್ ಮಾಡೋ ಆಗಿರಲಿಲ್ಲ, ಫೋಟೋ ತೆಗಿಯೋ ಆಗಿರಲಿಲ್ಲ, ಬಟ್ ಹಂಗೂ ನಾನು ತೆಗೆದು ಈ ವಿಡಿಯೋನ ಹಾಕಿದ್ದೀನಿ. ಸೊ ನೀವು ಸಹ ದರ್ಶನ ಮಾಡ್ಕೊಂಬಿಡಿ. ಗಂಗಮ್ಮ ತಾಯಿ ಮತ್ತು ಕಾಡು ಮಲ್ಲೇಶ್ವರ ಎರಡು ಫೋಟೋನೂ ಸಹ ಹಾಕಿದ್ದೀನಿ. ಸೊ ನೋಡಿ ಅಲ್ಲಿ ಕಾಣ್ತಿದೆಯಲ್ಲ ಗಂಗಮ್ಮ ತಾಯಿ ಅಲಂಕಾರ ಅಂತೂ ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಹೇಳಿದ್ರೆ ಕಣ್ಣು ತುಂಬ್ಕೊಳ್ಳೋಕ್ಕೆ ಸಾಲದು, ಎರಡು ಕಣ್ಣೇ ಸಾಲದು ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಒಂಥರ ಒಳಗಡೆ ಕಾಲಿಡ್ತಿದ್ದಂಗೆ ಒಂಥರ ಮನಸ್ಸಲ್ಲಿರೋ ಒಂದು ಟೆನ್ಷನ್ ಆಗಿರ್ಬೋದು, ಒಂದು ನೆಗೆಟಿವ್ ಎನರ್ಜಿ ಆಗಿರ್ಬೋದು, ಎಲ್ಲ ಹೋಗಿ ಒಂದು ಪಾಸಿಟಿವ್ ಫೀಲ್ ಅಂತ ಕೊಡ್ತು. ಒಂದು ಪೀಸ್ಫುಲ್ಲಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ನೀವು ದರ್ಶನ ಮಾಡ್ಕೊಳ್ಳಿ. ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಎರಡು ಕಣ್ಣು ಸಾಲದು ನೋಡೋದಕ್ಕೆ. ಅದು ಫುಲ್ಲು ಗೋಲ್ಡಿಶು, ಒಳಗಡೆನೂ ಫುಲ್ಲು ಗೋಲ್ಡಿಶ್ ಥರ ಫುಲ್ ಲೈಟಿಂಗ್ ಅರೇಂಜ್ಮೆಂಟ್ ಆಗಿರ್ಬೋದು, ಅದ್ರದ್ದು ಫುಲ್ಲು ಡಿಸೈನ್ ಆಗಿರ್ಬೋದು, ಫುಲ್ಲು ಗೋಲ್ಡಿಶ್ ಕಲರ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ದೇವ್ರಿಗೆ. ನಾನಂತೂ ಒಂದು ಸ್ವಲ್ಪ ದೇವ್ರನ್ನೇ ನೋಡ್ಕೊಂಡು ಹಾಗೇ ನಿಂತ್ಕೊಂಡ್ಬಿಟ್ಟೆ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ದರ್ಶನ ಮಾಡ್ಕೊಂಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಕುತ್ಕೊಂಡಾದ್ಮೇಲೆ ತಿರ್ಗಾ ಮಾಮೂಲಿ ಸುತ್ತಾಕೊಂಡು ಬಂದು ತಿರ್ಗಾ ಕಾಡುಮಲ್ಲೇಶ್ವರಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ ನಾವು. ಆ್ಯಂಡ್ ಇಲ್ಲಿರೋದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ತಾಯಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ ಅಷ್ಟು ಚೆನ್ನಾಗಿ ಮಾಡಿದರು.
ಹ್ಮ್ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಪ್ರಸನ್ನ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಕುದುರೆ ಮೇಲೆ ನೀನು ಕೂರ್ಚೋಬಾರ್ದು, ಮಾಮಿದು. ನಡ್ಕೊಂಬಾ.
ಸೊ ಇದು ಹೊರಗಡೆ ಇಟ್ಟಿರೋವಂಥ ಗಂಗಮ್ಮ ತಾಯಿ ಫುಲ್ಲು ಕಡಲೆಕಾಯಿಯಲ್ಲಿ ಸುರಿದು ಅಲಂಕಾರ ಮಾಡಿದ್ರು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಟೋಟಲಾಗಿ ನಾನು ಪ್ರತಿಯೊಂದೂ ಸಹ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ದರ್ಶನ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಏನೇನಿದೆ ಅಂತ ಡೀಟೇಲಾಗಿ ಕೊಟ್ಟಿದ್ದೀನಿ. ದಯವಿಟ್ಟು ಯಾರ್ಯಾರು ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆಗೆ ಹೋಗಿಲ್ಲ, ಈ ವಿಡಿಯೋ ಮುಖಾಂತರ ನೋಡಿಕೊಂಡು ನೀವು ಸಹ ಮನಸ್ಸಿಗೆ ಖುಷಿ ಪಟ್ಕೊಳ್ಳಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನೆಕ್ಸ್ಟ್ ಟೈಮು ಆದರೆ ಒಂದ್ಸಲಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿತ್ತು. ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮತ್ತಷ್ಟು ವೀಡಿಯೋಸ್ಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಸೊ ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಕಾಡು ಮಲ್ಲೇಶ್ವರ ಸ್ವಾಮಿ. ಸೊ ಹಸುವಿನ ಒಂದು ಮೂರ್ತಿ ಸ್ಟಾರ್ಟಿಂಗಲ್ಲೇ ಇದೆ, ಎಂಟ್ರೆನ್ಸಲ್ಲಿ ಆರ್ಚಲ್ಲಿ. ಸೊ ಒಳಗಡೆ ಸ್ವಲ್ಪ ಕಾಡು ಥರ ಇದೆ. ಸೊ ಕಾಡು ಒಳಗಡೆ ಸೊ ಇನ್ನೊಂದು ಸ್ವಲ್ಪ ಕಲ್ಯಾಣಿ ಹತ್ರ ದೇವರ ಇರೋದಂತೆ. ಸೊ ಬನ್ನಿ ತೋರಿಸ್ತೀನಿ. ಮತ್ತು ಅಲ್ಲಿ ಬಸವನಿಂದ ನೀರು ಬರುತ್ತೆ, ಬಾಯಿಂದ ನೀರು ಬರುತ್ತೆ. ಬಟ್ ಆ ನೀರು ಎಲ್ಲಿಂದ ಬರುತ್ತೆ ಅಂತ ಕಂಡುಹಿಡಿದ್ರೂ ಸಹ ಅದು ಸಾಧ್ಯ ಆಗಿಲ್ಲ. ಸೊ ಎಲ್ಲ ದೇವರ ಮಹಿಮೆ ಅಂತಲೇ ಹೇಳ್ಬೋದು. ಸೊ ಇವಾಗಲೂ ಸಹ ನೀರು ಬರ್ತಾ ಇದೆ, ಅದನ್ನು ಸಹ ನಿಮಗೆ ಕ್ಯಾಪ್ಚರ್ ಮಾ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಸೊ ವಿಡಿಯೋ ಎಂಡ್ವರೆಗೂ ನೋಡಿ ನೀವು.
ಹ್ಞೂ, ನೀರ್ ನೋಡಮ್ಮ, ಹಿಂಗೆ ಹಿಂಗೆ ಬನ್ರಿ.
ಸೊ ನೋಡಿ ಸಹ ಗೈಸ್, ಎಲ್ಲರೂ ಸಹ ದರ್ಶನ ಮಾಡ್ಕೊಂಡ್ಬಂದು ಅದೇ ಕಾಡು ಮಲ್ಲೇಶ್ವರ ಸ್ವಾಮಿ, ಮಲ್ಲೇಶ್ವರ ಸ್ವಾಮಿ. ಸೊ ಮುಂದೆ ಕಲ್ಯಾಣಿ ಥರ ಇದೆ. ಸೊ ಅಲ್ಲಿ ಬಸವನಿಂದ ಬಾಯಿಂದ ನೀರು ಬರ್ತಾ ಇದೆ. ಸೊ ಅಷ್ಟು ಕ್ಲಿಯರಾಗಿ ಕಾಣ್ತಿಲ್ಲ ಅನಿಸುತ್ತೆ. ಮತ್ತು ಲಿಂಗನ ಮೇಲೂ ಅಷ್ಟೇ ಆ ನೀರು ಬೀಳುತ್ತೆ, ಅದು ಎಲ್ಲಿಂದ ಬೀಳುತ್ತೆ ಅಂತಲೂ ಸಹ ಎಲ್ಲ ಕಂಡುಹಿಡಿದ್ರು ಸಹ ಅದು ಇದುವರೆಗೂ ಸಹ ಗೊತ್ತಾಗಿಲ್ಲ. ಅದೆಲ್ಲ ದೇವರ ಮಹಿಮೆ ಅಂತಲೇ ಹೇಳ್ಬೋದು, ದೇವರ ಸೃಷ್ಟಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಕ್ಯಾಮ್ ಕ್ಯಾಮ್ರಾದಲ್ಲಿ ಅಷ್ಟು ಜಸ್ಟಿಸ್ ಕೊಡ್ತಿಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಸೊ ಹತ್ರದಿಂದ ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಸೊ ಪೂರ್ತಿವರೆಗೂ ನೋಡಿ. ಸೊ ಬಸವನ ಫುಲ್ಲು ಕಡಲೆಕಾಯಿಯಿಂದ ಅಲಂಕಾರ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅಲ್ಲಿ ಕಾಣ್ತಿದೆ ಅನಿಸುತ್ತೆ, ಬಾಯಿಂದ ನೀರು ಬರ್ತಾ ಇದೆ. ಸೊ ವಿಡಿಯೋ ಬರುತ್ತೆ ನೋಡಿ. ಸೊ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಬಾಯಿಂದ ಅದು ನೀರು ಬರ್ತಾ ಇದೆ. ಸೊ ಅದೇ ಬಸವನ ಬಾಯಿಂದ ನೀರು ಬರ್ತಾ ಇರೋದು. ಸೊ ಆ ನೀರು ಇದುವರೆಗೂ ಎಲ್ಲಿಂದ ಬರ್ತಿದೆ ಅಂತ ಹೇಳಿ ಇದುವರೆಗೂ ಕಂಡುಹಿಡಿದ್ರೂ ಸಹ ಸಾಧ್ಯವಾಗಿಲ್ಲ. ಸೊ ಇದೆಲ್ಲ ದೇವರ ಸೃಷ್ಟಿ ಅಂತಲೇ ಹೇಳ್ಬೋದಲ್ವಾ. ಸೊ ಒಂದು ನಂಬೋದಕ್ಕೆ ಅಸಾಧ್ಯವಾದ ಅಸಾಧ್ಯವಾದಗಳು ಎಷ್ಟೊಂದಿದ್ದಾವೆ ಇದು ಎಷ್ಟು ಇದರಲ್ಲಿ ಪ್ರವ ಪ್ರಕೃತಿಯಲ್ಲಿ ಅಂತ ಹೇಳ್ಬೋದು. ಸೊ ಈ ನೀರು ಲಿಂಗದ ಮೇಲೆ ಬೀಳುತ್ತೆ. ಸೊ ಒಂಥರ ಅದ್ಭುತ ಅಂತಲೇ ಹೇಳ್ಬೋದು. ಸೊ ಅದೇ ನೀರು, ಆ ನೀರು ಲಿಂಗದ ಮೇಲೆ ಬೀಳುತ್ತೆ. ತುಂಬಾ ಚೆನ್ನಾಗಿತ್ತು ಒಂಥರ, ನೋಡಿ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿದ್ದು, ಅದು ಕಾರ್ತಿಕ್ ಮಾಸದಲ್ಲಿ ಬಂದಿದ್ದು, ತುಂಬಾ ಖುಷಿ ಆಯಿತು ನನಗೆ. ಸೊ ಯಾವಾಗಲೂ ನನ್ನ ಜೀವನ ಪರ್ಯಂತ ಇದು ನೆನಪಲ್ಲಿರುತ್ತೆ. ಸೊ ನೀವು ಯಾರ್ಯಾರು ವಿಸಿಟ್ ಮಾಡಿಲ್ಲ, ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಸೊ ಕಡಲೆಕಾಯಿ ಪರಿಷೆ ಆಗೋಗಿದೆ ಅನ್ಕೋತೀನಿ ಮಲ್ಲೇಶ್ವರಮಲ್ಲಿ. ಇವಾಗ ಬಸವನಗುಡಿಯಲ್ಲಿ ನಡೆಯುತ್ತೆ ಸೆವೆಂಟೀನಿಂದ. ಸೊ ಅದನ್ನಾರ ಅಟೆಂಡ್ ಮಾಡಿ ಎಂಜಾಯ್ ಮಾಡಿ, ಅದೇ ವೈಬ್ಸ್ ಇರುತ್ತೆ.
ಎಷ್ಟಂತೆ ಒಬ್ರಿಗೆ?
ಫಿಫ್ಟಿ.
Same price.
So ಈ ಕಡೆ ರೈಟ್ ಸೈಡ್ ಫುಲ್ ಗೇಮ್ಸ್ಗಳೇ ಹಾಕಿದ್ರು. ಸೊ ನಮ್ಮ ಜೊತೆಗೆ ಯಾವ್ದಾರ ಒಂದು ಗೇಮ್ಸ್ ಥರ ಆಡ್ಸೋಣ ಅಂತ ಹೇಳಿ ಗೇಮ್ಸ್ ಒಂದು ಕಾರನ್ನು ಆಡಿಸಿದ್ವಿ. ತುಂಬ ಕ್ರೌಡ್ ಇತ್ತು ಮತ್ತು ಆಲ್ರೆಡಿ ಏಯ್ಟ್ ತರ್ಟಿ ಆಗೋಗಿತ್ತು, ಹೊಟ್ಟೆ ಹಸ್ವಾಗೋಗಿತ್ತು. ಅವಳಿಗೂ ಹೊಟ್ಟೆ ಹಸ್ವಾಗಿತ್ತು, ನಮಗೂ ಹೊಟ್ಟೆ ಹಸ್ವಾಗಿತ್ತು. ಸೊ ಊಟ ಮಾಡೋಣ ಅಂತ ಹೇಳಿ ನಾವು ಹೊರಗಡೆ ಬಂದ್ವಿ. ಅಲ್ಲಿ ಯಾವುದೂ ಹೋಟ್ಲ್ ಇರಲಿಲ್ಲ, because ಕಡಲೆಕಾಯಿ ಪರಿಷೆಯಿಂದ ಆಚೆ ಬಂದಮೇಲೆ ಹೋಟ್ಲು. ಸೊ ಅದಕ್ಕೆ ಆ ಸೈಡ್ ರೋಡ್ ಸೈಡಲ್ಲಿ ತಿನ್ನೋಣ ಅಂದರೆ ಅಷ್ಟು ಕ್ರೌಡ್ ಇತ್ತು, ತಿನ್ನೋಕ್ಕೂ ಸಹ ಆಗ್ತಾ ಇರಲಿಲ್ಲ. ಅದಕ್ಕೆ ನಾವು ಸ್ಪೀಡಾಗಿ ಬಂದುಬಿಟ್ವಿ, ಇವಳಿಗೊಂದು ಗೇಮ್ ಆಡಿಸ್ಬಿಟ್ಟು ಬಂದುಬಿಟ್ವಿ. ಸೊ ನೀವೇ ನೋಡಿ, ತುಂಬಾ ಚೆನ್ನಾಗಿದೆ. ಆಮೇಲೆ ಏನೋ ಪರ್ಚೇಸ್ ಏನು ಸಹ ಪರ್ಚೇಸ್ ಮಾಡಿರಲಿಲ್ವಲ್ಲ, ಸೊ ಅದನ್ನು ಪರ್ಚೇಸ್ ಮಾಡ್ಕೊಂಡ್ವಿ, ಕಡಲೆಕಾಯಿ ತೊಗೊಂಡ್ವಿ ಮತ್ತು ಕೆಲವೊಂದು ಶಾಪಿಂಗ್ ಮಾಡಿದ್ವಿ. ಒಳಗೆ ಬಟ್ಟೆಗಳಾಗಿರ್ಬೋದು ಮತ್ತು ಕೆಲವೊಂದು ಸರ ಬಳೆ ತೊಗೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಶಾಪಿಂಗ್ ಮಾಡ್ಕೊಂಡು ನಾವು ವಾಪಸ್ಸು ಮನೆ ಕಡೆ ನಡೆದ್ವಿ. ಸೊ ಯಾರ್ಯಾರು ಈ ವಿಡಿಯೋ ನೋಡಿಲ್ಲ ಆದಷ್ಟು ಬೇಗ ನೋಡಿ, ಎಂಡ್ವರೆಗೂ ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತಷ್ಟು ಹೊಸ ಹೊಸ ಲಾಗ್, ಹೊಸ ಹೊಸ ಆ ವಿಡಿಯೋಸ್ಗಳೊಂದಿಗೆ ಲಾಗೊಂದಿಗೆ ಬರ್ತಾನೆ ಇರ್ತೀನಿ. ಆ್ಯಂಡ್ ನಿಮಗೆ ಯಾವ ಥರ ವೀಡಿಯೋಸ್ಗಳು ಬೇಕು ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿಸಿ ತಿಳಿಸಿ ಅಂತ ಕೇಳ್ಕೊತೀನಿ. ಸೊ ಫೈನಲ್ ನಾವು ಊಟ ಮಾಡೋಕೆ ಬಂದ್ವಿ. ಸೊ ಊಟ ಮಾಡ್ಕೊಂಡು ನಾವು ವಾಪಸ್ಸು ಮನೆ ಕಡೆ ಹೋದ್ವಿ. ಸೊ ಯಾರ್ಯಾರಿಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ದಯವಿಟ್ಟು ಈ ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮುಖಾಂತರ ಏನಾದರೂ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you all, bye.
ಅಲ್ಲಿ ಕೂಚೋಣ ಬಾ, ಬಾ ಅಲ್ಲಿ ಕೂಚೋಣ ಬಾ. ನೋಡಿ ಕತ್ಲಾಗ್ಬಿಟ್ಟೈತೆ, ಬಾ ಬಂಗಾರಿ.